ಓಂ ಶಾಂತಿ. ಇನಿ 18 ತಾರೀಕು ಜನವರಿದ ಬಾಪ್ದಾದನ ಮುರಳಿ. ಇನ್ನಿತ ವಿಶೇಷ ದಿನ ಪಂಡ ಬ್ರಹ್ಮ ಬಾಬಾ ಪರಮಾತ್ಮೆ ವಾ ಶರೀರದ ಆಧಾರ ಅಂದ್ ಪನ್ಪೆರು, ಲೋನ್ ಒಂದು ಪನ್ಪೆರು, ರಥ ಅಂದ್ ಪನ್ಪೆರು. ಆ ಶರೀರದ ಶರೀರೊಡು ವಾ ಶರೀರೊಡು ಬೈದೇರು ಆ ಶರೀರ ಸಾಕಾರ ಶರೀರನು ತ್ಯಾಗ ಮಂದದಿನ ದಿನ ಆನಿ ಆರ್ನ ಬ್ರಹ್ಮ ಬಾಬನ 18 ಜನವರಿ 1969 ಪರಮಾತ್ಮನ ಸಾಕಾರ ವ್ರತ ಆನಿರ್ದಿಂಚಿ ಸಾಕಾರ ವ್ರತ ವ್ಯಕ್ತ ಇತ್ತಿನ ಅವ್ಯಕ್ತ ಆದುಪ್ಪುಂಡು ಈ 18 ತಾರೀಕಿಗೆ. ಆಂಡಲ ಪರಮಾತ್ಮೆ ಆರ್ನ ಸೂಕ್ಷ್ಮ ಶರೀರೊಡು ಪಂಡ ಸಂಪೂರ್ಣ ಫರಿಸ್ತ ಆತೇರ್ ಬ್ರಹ್ಮ ಬಾಬಾ. ಆ ಸೂಕ್ಷ್ಮ ಶರೀರೊಡೆ ಐಡ್ದು ಬೊಕ್ಕ 69 ಇರ್ದು ಬೊಕ್ಕ ದಾದಿ ಗುಲ್ಜಾರ್ನ ಸಾಕಾರ ಶರೀರೊಡು ಬರ್ಪೆ ಬರೊಂದು ಪರಮಾತ್ಮೆ ಜ್ಞಾನನು ಕಂಟಿನ್ಯೂ ಮಂತದೇರು ತನ್ನ ಜೋಕ್ಲೆಗೋಸ್ಕರ. ದಯಪಣ ತಾನ್ ಜ್ಞಾನಸಾಗರೇ ಪರಮಾತ್ಮ ಗಾದಿ ಮಧ್ಯೆ ಅಂತ್ಯದ ರಹಸ್ಯನು ಪರಮಾತ್ಮ ಜೋಕುಲೆಗೆ ಶಿಕ್ಷಣ ಕೊರಿಯರಿ ಇತ್ತಂಡು. ಐಡ್ದಾತನೇ ಜೋಕುಲು ನರನಿಂದ ನಾರಾಯಣ ನಾರಿಯಿಂದ ಲಕ್ಷ್ಮಿ ಆಯರ ಸಾಧ್ಯ. ಅಂಚಾದುಪ್ಪುನಗ ಅವೇ ಬ್ರಹ್ಮನ ಸೂಕ್ಷ್ಮ ಶರೀರೊಡು ಬತ್ತದು ಗುಲ್ಜಾರ್ ದಾದಿನ ಶರೀರೊಡು ಸ್ಥೂಲುಡು ಬರೊಂದಿತ್ತೇರು. ಅಂಚಾದುಪ್ಪುನಗಂದು 18 ತಾರೀಕದ ಅವ್ಯಕ್ತ ಮುರಳಿ ಪನ್ಪೇರು ಬಾಪ್ದಾದ ಅನ್ಮೋಲ್ ಮಹಾವಾಕ್ಯ, ಪರಮಾತ್ಮನ ಅನ್ಮೋಲ್ ಮಹಾವಾಕ್ಯ. ಐಟಿನ್ ವಿಶೇಷವಾದ ಪಿತಾಶ್ರೀಜಿನ ಪನ್ಪೇರು ಪುಣ್ಯ ಸ್ಮೃತಿತ್ತ ಈ ಐಕು ಅವೇನು ತೊರಿ ಕೊರಿಯರೆ ಎಂದು ಪನ್ಪೇರು. ಕಾಂಡದ ಒಂಜಿ ಈ ಶಿಕ್ಷಣ ಈ ಒಂಜಿ ಮಹಾವಾಕ್ಯನು ಜೋಕುಲ್ನ ಎದುರುಡು ದೀತೇರು. ಮಧುರ ಜೋಕುಲೆ ಜ್ಞಾನ ರತ್ನದ ಜೋಲಿ ಪಂಡ ಆತ್ ಅವೇನು ಇಡೀ ಮಡಿಲನು ತುಂಬುದು ದಾನ ದಾನಲ ಮಲ್ಪುಲೆ ಎಂದು ಪನ್ಪೇರು. ಏತ್ ನಿಕುಲು ಬೊಕ್ಕೊರಿಯಾಗ ಕೊರ್ಪರ ಆತ್ ಅಕ್ಲೆಗ್ ಸಾದಿ ತೊಜಪವರ ಆತ್ ನಿಕ್ಲೆಗ್ ಆಶೀರ್ವಾದ ತಿಕ್ಕೊಂಡು ಒಂದು ಪನ್ಪೇರು ಭಗವಂತೆ ಮಹಾವಾಕ್ಯನು. ಅನ್ಮೋಲ್ ಮಹಾವಾಕ್ಯ ಭಗವಂತನದು. ಶಿವಬಾಬಾ ನಮಕ್ ಕಲ್ಪ ಒಂದುಲ್ಲೇರು ಪತಿತ ಪಾವನಲ ಸದ್ಗತಿ ದಾತಲ ಆರೇ ಉಲ್ಲೇರು. ಸದ್ಗತಿ ಪಂಡ ಸ್ವರ್ಗದ ರಾಜಾಯನ ಕೊರ್ಪಿನಾರು. ಇಂದು ಮಾತ ಸ್ಮೃತಿಟ್ಟು ಆಯ್ತ ಒಟ್ಟಿಗೆ ಆರಿ ಈತು ಪರಮಾತ್ಮೆ ಏತು ಮಧುರಾತಿ ಮಧುರಾದುಲ್ಲೇರು, ಏತು ಪ್ರೀತಿ ಏತು ಪ್ರೇಮ ಸಾಗರ ಆದುಲ್ಲೇರು. ಅಂಚದುಪುನಗ ಪರಮಾತ್ಮೆ ತನ್ನ ತಾನು ಎದುರುಡು ಕುಲೊಂದು ಜೋಕುಲಿಗೆ ಕಲ್ಪ ಒಂದುಲ್ಲೇರು ಶಿಕ್ಷಣ ಪರಮ ಶಿಕ್ಷಕೆ ಆದ.
ಏರೆರ್ದು ದಾದ ದಾದ ಪಂಡ ಬ್ರಹ್ಮ ಬಾಬಾ, ದಾದ ಪಂಡ ಅಣ್ಣೆ ಆರ್ಲ ಪರಮಾತ್ಮನ ಬಾಲೆನೆ. ಆಂಡ ಇಡೀ ಜಗತ್ತಡ್ ಆ ಆತ್ಮನು ಆ ಆತ್ಮ ವಾ ಶರೀರಡುಂಡು ಅವೇನು ಪರಮಾತ್ಮೆ ಆಧಾರವಾದ ದೆತೊಂದೇರು ಪದರಾಮಣಿ ಆತೆರೈಟ್. ಅಂಚದುಪ್ಪುನಗ ನಮಕ್ ಒವ್ವೇ ನಮೂನೆದ ಕಷ್ಟ ಕೊರ್ಪುಚೇರು ಪರಮಾತ್ಮೆ. ತುಲೆ ಪರಮಾತ್ಮೆ ಏತ್ ಪ್ರೀತಿ ಮಲ್ಪುವೆರು. ಖಾಲಿ ಏನನ್ನ ನೆನಪು ಮನ್ಪುಲೆ ಜೋಕುಲೆ, ಅವಳು ಅರೆಗದಾಲ ಇಟ್ಟು ಲಾಭ ಇಜ್ಜಿ, ಲಾಭ ನಮಕ್ಕೆ. ಬೊಕ್ಕ ಚಕ್ರಗು ಚಕ್ರನು ಐಟ್ ನೆನಪು ಮನ್ಪುಲೆ ಎಂದು ಪನ್ಪೇರು. ದಯಪನ್ನಗ ಆತ್ ಏತ್ ನಮ ಐಟ್ ವಿಚಾರ ಸಾಗರ ಮಂತೊಂದು ಪೋಯೆನ ಆತ್ ಎಡ್ಡೆ. ಓಡು ಮುಟ್ಟ ಪನ್ನಗ ಒಂಜಿ ಮ್ಯಾಗ್ನೆಟ್ದ ಲೆಕ್ಕ ಪರಮಾತ್ಮನ ನೆನಪು ನಮಕ್ ಉಪ್ಪುಡು. ಕೆಲಸ ಮನ್ಪುಗ ಕೊಲ್ನಗ ಲಕ್ನಗ ಉನ್ನಗ ತಿನ್ನಗ ಜೆಪ್ಪುನಗ ಪೂರ ಭಗವಂತನ ನೆನಪು ಅಂಚ ಉಪ್ಪುಡು. ಒಂಜಿ ಮ್ಯಾಗ್ನೆಟ್ ಮ್ಯಾಗ್ನೆಟ್ ಇತ್ತಿಲೇಕ ಆತ್ ನಮ ಬೇತೆ ಒಲ್ಪಲ ಒಯ್ಪೆರೆ ಬಲ್ಲಿ, ಆಕರ್ಷಣೆ ಆಯರ ಬಲ್ಲಿ, ಪ್ರಭಾವ ಬೂರಿಯರ ಬಲ್ಲಿ ಅಂಚ ಪನ್ಪೇರು ಭಗವಂತೆ. ಐಕೋಸ್ಕರ ನಿಕುಲು ಜೋಕುಲು ಮುಳ್ಳುನು ಪೂ ಮನ್ಪುಲೆ ಎಂದು ಪನ್ಪೇರು. ಮುಳ್ಳಿತ್ತಿನ ಜೋಕ್ಲೆನ ಪೂ ಮನ್ಪುಲೆ ಪಂಡ ಸ್ವಭಾವ ಸಂಸ್ಕಾರ ಇತ್ತೆ ಅಂಚ ಉಂಡು ಸಂಕಲ್ಪೊಲು. ಏತ್ ನಮಕ್ ಏತ್ ನೆನಪು ಮನ್ಪುವ ಆತ್ ನಮ ಮುಳ್ಳೊಡ್ದು ಒಂಜಿ ಪೂವಾದ ಸತೋ ಪ್ರಧಾನ ಆದ್ ಪೋಪ. ಬೊಕ್ಕ ಏಪ ನಮ ಸತೋ ಪ್ರಧಾನ ಆಪ, ಏಪ ನಮ ಸಂಪೂರ್ಣ ಪೂ ಆಪ, ಬೊಕ್ಕ ನಮ್ಮ ಮೂಲು ಪೂಜೆ ಈ ಶರೀರಡು ಪೂಜೆ ಬೊಕ್ಕ ನೆಕಲಾಯಕ್ಕಿಜ್ಜಿ ಬೊಕ್ಕ ಅಂಚ ಅವೇನು ಭಗವಂತೆ ಪನ್ಪೇರು. ಐದು ಬೊಕ್ಕ ನಮ್ಮ ಸ್ವರ್ಗದ ಒಂಜಿ ಗಾರ್ಡನ್ ಒಂಜಿ ಪೂತ ತೋಟಗು ಪೋಪ ಅಂದ್ ಪನ್ಪೇರು. ಅಲ್ಪದಾದ ಪನ್ನಾಗ ಅಲ್ಪ ಮಸ್ತ್ ಏರು ಮಸ್ತ್ ಮುಳ್ಳುಲೇನ ಪೂ ಮನ್ಪುವೆರ ಅಕಲಿಗೆ ಅವೇ ಅಕಲಿ ಸಚ್ಚೆ ಅವಾಯನ ಪಂಡ ಸತ್ಯವಾಯನ ಸುಗಂಧ ಭರಿತ ಪೂಕುಲು ಪಂದ್ ಪನ್ಪೇರು ಅಕ್ಲೇನ್. ಇತ್ತೆ ಒಂತೆ ಎಡ್ಡೆ ಇತ್ತಿನಕ್ಲೇನ್ ಒಂತೆ ಸಮ ಮಲ್ಪುನ ಇತ್ತೆ ಜೋಕುಲು ಎಡ್ಡೆ ಜೋಕುಲು ಎಡ್ಡೆ ಕಲ್ಪುನ ಜೋಕುಲೇನೆ ನಮ್ಮ ದೆತ್ತೊಂದು ಕಲ್ಪುನ ಅವು ಮಲ್ಲೆ ಸಂಗತಿ ಇಜ್ಜಿ. ಆಂಡ ಆತ ಡಲ್ಲಿತ್ತಿನ ಬಾಲೆನ ಮಿತ್ತು ಕನತದ ಐಕ ಎಡ್ಡೆ ಪ್ಲೇಸ್ ಕೊರ್ಪಿನ ಅವು ಮಲ್ಲ ಕತೆ ಅಂಚೆನೆ ನೇನ್ ಪನ್ಪೇರು. ಅಪಗ ಪೂ ನಮ ಮುಳ್ಳು ನಮ ಚುಚ್ಚೆರೆ ಬಲ್ಲಿ ಏರೆಗ್ಲ ಒಂಜಿ ಕೋಪಲ ಒಂಜಿ ಮಲ್ಲ ಮುಳ್ಳು ಒಂದು ಪನ್ಪೇರು ಭಗವಂತೆ. ದೇಹಾಭಿಮಾನದ ಮಾತ ದೇಹಾಭಿಮಾನದ ಐನ ವಿಕಾರದ ಮಿತ್ತು ಪರಮಾತ್ಮೆ ಪನ್ಪೇರು. ಅವು ಮಸ್ತ್ ದುಃಖ ಕೊರ್ಪುಂಡು ಮಾತೆರೆಗ್ಲ ಪನ್ಪೇರು. ಅಂಚೆನೆ ಸಂಗಮದ ಈ ಒಂಜಿ ಒಂಜಿ ಪಾತ್ರೆಡ್ ಎಂಚ ಜೋಕುಲು ತೆತುಲೆ ಒಂಜಿ ಪೂತ ತೋಟೋಡ್ಲ ನಮ ಒಂಜಿ ಪೂಕುಲೆನ ಬೇತೆ ಬೇತೆ ಎಡ್ಡೆ ಎಡ್ಡೆ ಪೂಕುಲೆನ ಎಡ್ಡೆ ಎಡ್ಡೆ ಪಾತ್ರೋಡು ಬೇತೆ ಬೇತೆ ನೆಟ್ ನಮ ಬುಟ್ಟಿಡ ಆತ ನೆಟ್ ಟ್ರೇಟ ನಮ ದೀಪ ಸಪ್ರೇಟ್ ಮಲ್ಪ. ಅಂಚೆನೆ ಭಗವಂತೆಲ ಮೂಲು ಮಲ್ತೊಂದುಲ್ಲೆರ್. ಎಂಚ ಅತ್ತ ಪೂತೋಟದ ಮಾಲಿ ಪೂಕುಲೆನ ಸಪ್ರೇಟ್ ಆದ್ ಮಲ್ಪ ಐಟ್ ಅಂಚೆನೆ ಮೂಲ ಬೇತೆ ಬೇತೆಟ್ ಪಾಡೊಂದುಲ್ಲೆರ್. ಅಂಚೆನೆ ಸ್ವರ್ಗಗ್ ಜೋಕ್ಲೆನ ಅವೇ ನಮೂನೆಡ್ ಕಡಪುಡೊಂದು ಉಪ್ಪೆರ್. ಮಾತೆರ್ಲ ತೊಡಿ ವರಾನೆ ಪೋಪೆರ್. ಸ್ಟೇಜಿಡ್ ಮಾತೆರ್ಲ ಆ್ಯಕ್ಟರ್ಸ್ ವರಾನೆ ಉಪ್ಪುವೆರ್. ಇಜ್ಜಿ ಅಕ್ಲ್ನ ಪಾತ್ರ ಅನುಸಾರವಾದ ಅಕುಲಕುಲು ಸ್ಟೇಜಿಗೆ ಬರೊಂದು ಉಪ್ಪುವೆರ್. ಕಲಿಯುಗದ ಈ ಒಂಜಿ ಮುಳ್ಳುನು ಭಸ್ಮ ಮಲ್ತೊಂದು ಪೋಡು ನಮ. ಅಪಗ ಅವಿನಾಶಿ ಆಸ್ತಿ ನಮಕ್ ಪರಮಾತ್ಮರ್ದ ತಿಕ್ಕಂಡು. ಅಂಚೆನೆ ಉಂದು ನಮ್ಮ ಮಧುರ ಜೋಕ್ಲೆಗ್ ಗೊತ್ತುಪ್ಪುಂಡು, ಅರ್ಥ ಆಪುಂಡು ಈ ಜ್ಞಾನ ಪನ್ಪೆರ್. ಏರು ಸತ್ಯ ಸತ್ಯವಾಯಿನ ಜೋಕುಲು ಉಪ್ಪುವೆರ್ ಅಕ್ಲೆ ಪೂರ ಪೂರ ಬಾಬ್ದಾದನ ಬಾಬ್ದನ ಪ್ರೀತಿ ಉಪ್ಪುಂಡು ಪನ್ಪೆರ್. ಮಸ್ತ್ ಖುಷಿ ಉಪ್ಪುವೆರ್ ಅಕುಲು ಪನ್ಪೆರ್. ವಿಶ್ವದ ಮಾಲೀಕ್ ಆಪೆರತ. ಸೊ ಪುರುಷಾರ್ಥೋಡೆ ಮಾಲೀಕ ಆಪೆನ್. ನಮ್ಮ ಪುರುಷ ಸಾಧನೆ ಮನ್ಪೊಡು. ಯನಾತ್ಮ ಯನಾತ್ಮ ಯಾನ ದೇಹಿ ದೇಹೋಡು ಯಾನ ದೇಹಿ ಪನ್ಪಿಲೇಕ. ವೇರ ಅನನ್ಯ ಜೋಕುಲು ಉಲ್ಲೆರ್ ಅಕಲೆಗ್ ಸದೈವ ನಿರಂತರ ನೆನಪಾವೊಂದೇ ಉಪ್ಪುಂಡು ಪರಮಾತ್ಮನ. ಬೊಕ್ಕ ತನಕಾಗ ಆದ ಅಕುಲು ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಡ್ ಸ್ಥಾಪನ ಮಲ್ಪೆರು. ಅಕಲ್ನ ಸೂರ್ಯವಂಶಿ ಚಂದ್ರವಂಶಿನ ಸ್ಥಾಪನೆ ಮಲ್ಪುವೆರು. ಏತ್ ಕಲ್ಯಾಣ ಆಪುಂಡು ಆತ್ ನಮಕ್ ಅಲ್ಪ ತಿಕ್ಕಂಡು. ಅಂಚೆನೆ ಮಸ್ತ್ ಜನತ ರಾಸ್ತ ಪಂಡ ಸಾದಿ ತೋಜಪೋಡು ಮಸ್ತ್ ಜನಕ್. ಏತ್ ನಮ ಅಪಗ ನಮಕ್ಲ ಆತೆ ಅಕಲ್ನ ಆಶೀರ್ವಾದ ತಿಕ್ಕುಂಡು ಪನ್ಪೆರ್. ಜ್ಞಾನ ರತ್ನದ ಆ ಒಂಜಿ ಮಡಿಲಿನ ಜಿಂಜದ ಬೊಕ್ಕ ನಮ ಬೇತೆಕ್ಲೆಗ್ ದಾನ ಮಲ್ತೊಂದು ಪೋಡು ಪನ್ಪೆರ್. ಅಂಚೆನೆ ಭಗವಂತೆ ಪನ್ಪೆರ್, ಏತ್ ಜಿಂಜಾದ್ ಜಿಂಜಾದ್ ನಮ ಕೊರ್ಪ ಆತ್ ನಮಕ್ ಈ ಜ್ಞಾನ ಸಾಗರ ಸಾಗರ ನಮಕ್ ಕೊರೊಂದುಪ್ಪುವೆರ್. ಆ ಜೋಕುಲೇ ಇಷ್ಟ ಆಪುಂಡು ಪರಮಾತ್ಮಗ್, ಏತ್ ಖುಷಿ ಆಪುಂಡು. ಆತ್ ಸೂಕ್ಷ್ಮ ಜೋಕುಲೇ ಪನ್ಪೆರ್ ನಮಕ್ ಪರಮಾತ್ಮರ್ದ ಪೂರ ವರ್ಷ ದೆತೊಂದೇ ಬುಡೋಡು. ಅಂಚಿನ ಪ್ರಾಣ ಕೊರ್ಪಿನಂಚಿನ ಭಗವಂತೆ ನಮ್ಮ ತಿಕ್ದೇರ್. ನನ ಏತ್ ಪ್ರೀತಿ ಮಲ್ತೊಂದುಲ್ಲೆರ್ ನಮಲ ಅಂಚೆನೇ ಪರಮಾತ್ಮನ ಪ್ರೀತಿಡ್ ಉಪ್ಪುಡು ಪನ್ಪೆರ್.
ಒಂಜಿ ಜ್ಞಾನೊಡ್ದು ನಮ್ಮ ದಾದೆಡ್ದು ದಾದ ಆದ್ ಪೋಪ. ಎಂಚ ಇತ್ತಿನಕುಲು ಎಂಚ ಮಹಾಪರಿವರ್ತನೆ ನಮ್ಮ ಜೀವನೊಡು ನಮಕ್ ಮಲ್ಪುವ. ಆತೆ ನಮಕ್ ಆ ಜ್ಞಾನೋಡು ಆಕರ್ಷಣೆ ಆಪುಂಡು. ಜ್ಞಾನ ಜ್ಞಾನ ಏರ್ನ ಪರಮಾತ್ಮನ. ಅಪಗ ಪರಮಾತ್ಮ ಒಂಜಿ ಸೂಜಿದ ಒಂಜಿ ಒಂಜಿ ಸೂಜಿ ಶಾರ್ಪ್ ಆದ್ ಇತ್ತಂಡ ಎಂಚ ಮ್ಯಾಗ್ನೆಟಿಕ್ ಆಕರ್ಷಣೆ ಎಂಚ ಆತ್ ಒಯ್ಪುಂಡವು, ಅಂಚೆನೆ ಪರಮಾತ್ಮ ನಮ್ಮ ಏಪಲ ಆತ್ಮ ಹ್ಯಾಂಗ್ ಆಯ್ಲೆಕ ಒಪ್ಪೊಡು. ದಾಯೆ ಪಂಡ ನಮ್ಮ ಜಂಕ್ ಜಂಕ್ ಪಂಡ ನಮ್ಮ ತುಕ್ಕು ಪತ್ತುದುಂಡು ಇತ್ತೆ ರಸ್ಟ್ ಅವು ಪೋಡು ಆತ್ಮೊಡ್ದು. ಆತ್ ನೆನಪು ಮಂತೊಂದು ಉಪ್ಪೊಡು ಪರಮಾತ್ಮರ್ದ, ಆತ ನೆನಪು ಮಂತೊಂದು ಉಪ್ಪೊಡು. ಅಪಗ ಆರ್ನ ಶಕ್ತಿ, ಆರ್ನ ಗುಣಕುಲು, ಆರ್ನ ಸ್ವಭಾವ, ಆರ್ನ ಸಂಸ್ಕಾರ, ಆರ್ನ ಸಂಕಲ್ಪ ಪ್ರತಿ ಒಂಜಿಲ ನಮಕ್ ಕ್ಯಾಚ್ ಆಪುಂಡು. ಒರಿ ಪರಮಾತ್ಮನ್ ಬುಡ್ನ ಬೇತೆ ಏರ್ನಲ ನೆನಪು ಬರಿಯರೆ ಬಲ್ಲಿ. ಸ್ವದರ್ಶನ ಚಕ್ರಧಾರಿ ಆದ ಲೈಟ್ ಹೌಸ್ ಆಲೆ ಎಂದು ಪನ್ಪೇರು. ಜ್ಞಾನದ ನಮ್ಮ ಜ್ಞಾನದ ಸಾಗರ ಆದ್ ಬುಡ್ಪ ನಮ್ಮ ಅಪಗ ಅಂದ್. ದಾಯೆ ಆದಿ ಮಧ್ಯ ಅಂತ್ಯದ ಸತ್ಯಯುಗ ನಾಲ್ ಯುಗತ್ತಲ ಜ್ಞಾನ ಕೊರೊಂದುಲ್ಲೆರಿತ್ತೆ. ಐನ್ನೆ ಒಂಜಿ ಲೀಪಿ ಏರಿತಿ ಲೆಕ್ಕನೆ ಲೀಪ್ ಒಂಜಿ ಯುಗ ಸಂಗಮ ಯುಗ ಐಟು ಪೂರ ತಿಕ್ಕೊಂದುಂಡು ನಮಕ್. ಸ್ಟೂಡೆಂಟ್ ಟೀಚರ್ ಎಂಚ ಆಪೇರು ಅಂಚೆನೆ ನಿಕುಲ್ನ ನಿಕಲ್ನ ವ್ಯಾಪಾರ ಅಂಚೆನೆ ಮಲ್ತು ನೋಡ್ಪಣ. ಪರಮಾತ್ಮ ಎಂಚ ಜ್ಞಾನ ಕೊರ್ಪೇರು ಅಂಚೆನೆ ಜೋಕುಲ್ಲ ಅಂಚೆನೆ ಉಪ್ಪೊಡು, ಅಂಚೆನೆ ಸರ್ವ ಆತ್ಮಲೆಗ್ಲ ಕೊರೊಂದು ಬರೋಡು ಪನ್ಪೇರು. ನಮ್ಮ ಆತ ಪ್ರೀತಿ ಆತ ಸ್ನೇಹ ಸಹಯೋಗುಡು ಅಕ್ಲೆಗ್ಲ ಆ ಭಾಗ್ಯ ತಿಕ್ಕೋಡು ಪಂಡದು ಪ್ರತಿ ಒರಿಯಾಗ್ಲ ಪನ್ಲೆ ಪನ್ಪೇರು. ಇತ್ತ ನಮಕ್ ಬೈಯಾದ ಪೋಂಡು ನನ ಈ ಕತ್ತಲಾಣ ನನ ಇಲ್ಲಗ ಪೋಪಿನ ಸಮಯ ಆ ಪೊರ್ತುಗು ಭಗವಂತೆ ಬೈದಿನಿ ಜ್ಞಾನೋನು ಪತೊಂದು. ಅಪ್ಪಗ ನನ್ನ ಟೈಮ್ ಏತುಂಡು ರಾತ್ರಿ ಹಿಡ್ದು ಕಾಂಡೆ ಕಾಂಡೆ ಆದ ಪೋಣಗ ಆಂಡ ಅಲ್ಪ ಮುಗಿಂಡು. ಐಡ್ದು ದುಂಬು ನಮ್ಮ ಮಡಿಲಿನ ಜಿಂಜಾವಡು ಪರಮಾತ್ಮನ ದಾದೊಂಡು ಅವು ಪೂರಲ. ಬೊಕ್ಕ ನಮ್ಮ ಸುಖಧಾಮಗು ಪೋಪ. ಜಾಸ್ತಿ ಪಾತೆರುನ ಅಗತ್ಯ ಇಜ್ಜಿ ಪನ್ಪೇರು. ಏತ್ ನಮಕ್ ಆತ್ಮ ಅಭಿಮಾನಡ್ ಇತ್ತದ ನಮ ಒಂತೆ ಪಂಡಡಲ ಜ್ಞಾನ ನಮಕ್ ಅಕಲೆಗ್ ಅವು ಬಾನ ತಾಗುಂಡು ಪನ್ಪೇರು. ಪಾಸ್ಟ್ ಆಯ್ನ ಪಾಸ್ಟ್ ಆದ್ ಪೋಪುಂಡು. ಅಂಡ ನಮ ಅವೇನು ಮದತ್ತದ ದಾದ ಪಿರ ದಾದ ಆದ್ ಪೋಂಡು ಅವು ಆದ್ ಪೋಪುಂಡು. ಪಾಸ್ಟ್ is past ಪನ್ಪೇರತೆ ಅಂಚ ಅವೇನು ನಮ್ಮ ನೆನಪೆರಿಜ್ಜಿ ಅವು ಅವೇನಿತ್ತೆ ನಮ್ಮ ಸುಧಾರೋಡು. ಬಾ ಪರಮಾತ್ಮಡ ಏರಿಗೆ ಪ್ರೀತಿ ಉಂಡು ಅಕುಲು ಆರು ಕೊರ್ಪಿನ ಶ್ರೀಮತ ಪಣ ಡಿರೆಕ್ಷನ್ ನಮ ನಡಪುವ. ಅರೆನ ಬುಡ್ನ ಬೇತೆ ಏರ್ಲ ಈ ಶಿಕ್ಷಣನು ಜಗತ್ತಿಡ್ ಕೊರಿಯರೆ ಸಾಧ್ಯ ಇಜ್ಜಿ, ವಾ ಯುಗೋಟ್ಲ ಸಾಧ್ಯ ಇಜ್ಜಿ.
ಅಂಚದುಪ್ಪುನ ಮಾತ ದಾದ ಪಿರವುದ ಉಂಡ ಬೊಡ್ಚಾಂದಿನ ಪರಾಯ ರಾವಣನ ಅವೇನು ಬುಡ್ದು ಬುಡೋಡು. ಶಾಂತಿಧಾಮ ಬೊಕ್ಕ ಸುಖಧಾಮನು ನೆನಪು ಮಲ್ತೊನೋಡು. ಸತ್ಯಯುಗನು ಬೊಕ್ಕ ಶಾಂತಿಧಾಮ ಪರಮಧಾಮ ಆತ್ಮಲುಪ್ಪುನಂಚಿನ ಜಾಗ ಪರಮಾತ್ಮನ ನಿವಾಸ. ಪರಮಾತ್ಮನ ನಿವಾಸವಲು ಪರಮಧಾಮ. ಆತ್ಮಲ್ಲ ಬ್ರಹ್ಮಾಂಡ ಪರಮಾತ್ಮನ ಕೈತಲ್ಡೆ ಆತ್ಮುಲ್ಲ ಉಪ್ಪುನು ಪರಮಧಾಮಡು. ಅವೆಲ್ಲ ಬೊಕ್ಕ ಸತ್ಯಯುಗನ ನೆನಪು ಮನ್ಪೊಡು. ಸತ್ಯಯುಗಟ್ಟು ಶರೀರ ಯೋಗ ಬಲೊಟ್ಟು ಆಪಿನಿ ಒವೇ ವಿಕಾರ ಅವಳು ನಡಪುಜಿ, ಒವೇ ಶಾರೀರಿಕ ವಿಕಾರ ನಡಪುಜಿ. ಸತ್ಯಯುಗೊಟ್ಟು ಇತ್ತೆ ಮಂತಿನ ಯೋಗದ ಶಕ್ತಿದ ಆ ಬಲೊಟ್ಟು ಅವಳು ಶರೀರ ತಯಾರಾಪುಂಡು. ಪ್ರತಿಯೊರಡದ ಆ ಶಕ್ತಿ ಉಂಡು. ಐಕ ಅಗತ್ಯ ಇಜ್ಜಿ ಒವೇ ಶಾರೀರಿಕ ವ್ಯವಹಾರ, ಶಾರೀರಿಕ ಸಂಬಂಧ, ಶಾರೀರಿಕ ವಿಕಾರ ಮನ್ಪುನ ಅಗತ್ಯ ಬೂರುಜಿ. ದಾಯೆಪಂಡ ಪ್ರತಿ ಒಂಜಿಡ ಒಂಜಿ ನೆಟ್ಲ ಐಟ್ ದಾಯೆಪಂಡ ದೇವಿ ದೇವತೆಲು. ಸೊ ಪ್ರತಿ ಒಂಜಿಡಲ ಆ ತಾಕತ್ತುಂಡು. ಅಂಚದುಪ್ಪುನಗ ಸತೋ ಪ್ರಧಾನ ಪ್ರಕೃತಿ ಪ್ರಕೃತಿ ಉಂಡು. ಅಂಚೆನೆ ಅವು ಓಲ ನಮಕ್ ಆ ಶರೀರದ ಅಭಿಮಾನ ಬರ್ಪುಜಿ, ಒಯ್ಪುಜವು. ಆತ್ಮ ಆತು ಪವರ್ಫುಲ್ ಆದುಪ್ಪುಂಡು, ದುಃಖ ಉಪ್ಪುಜಿ. ಈ ಮಾತ ಈ ವಿಚಿತ್ನೇನ ಒಂದು ವಿಶೇಷತೆ ಸತ್ಯುಗತ. ಅಂಚದುಪ್ಪುನಗ ಶರೀರ ನನ್ನ ಅಲ್ಪ ಬುಡ್ನಲ ಮುಲ್ಪದಾದ ಪನ್ನ ಶರೀರ ಬುಡಿಯರ್ನಿಗೇನು ಜನಮ ಆತ ಅಟ್ರಾಕ್ಷನ್, ಆತ ಅಟ್ಯಾಚ್ಮೆಂಟ್ ಶರೀರ ಪನ್ನ ಶರೀರನೇ ಯಾನ್ ಎಂಚಿನಲ ಶರೀರ ಗಂಡ ಎಂಕೆ ಆಯ್ಲೇಕ ಅಂಚ ದಾಪಂಡ ಯಾನ್ ಏರಿಂದೇ ಗೊತ್ತಿಜ್ಜಿ, ಯಾನ್ ಏರಿಂದೇ ಗೊತ್ತಿತ್ತಿಜ್ಜಿ. ಶರೀರ ಬುಡ್ನಂದಾಂಡ ಅಲ್ಪ ನಮಕ್ ಗೊತ್ತೇ ಆಪುಜಿ. ನಮ್ಮ ಖುಷಿ ನಮ್ಮ ಶರೀರದ ಭಾನಡೆ ಉಪ್ಪು, ಶರೀರದ ಅಭಿಮಾನಡೆ ಉಪ್ಪುಜ ನಮ ನಮ್ಮ ಆತು ಖುಷಿ ನಮಕ್. ದಾಯೆಪಂಡ ಮೂಲ ಎಂಚ ಶರೀರ ದೇಹಾಭಿಮಾನಡುಪ್ಪು ಅವಳು ಅಂಚೆನ ಆತ್ಮಾಭಿಮಾನಡುಪ್ಪು. ಆತ್ಮದ ವಿಶೇಷತೆ, ಆತ್ಮದ ಮಹತ್ವ ಉಪ್ಪುಂಡು. ಗೊತ್ತೇ ಉಪ್ಪುಜಿ ಶರೀರ ಆತ್ಮ ಬುಡೊಂದುಂಡು ಒಂದು ಎನ್ನ ಶರೀರ ಅವು ಪೂರ ಇಜ್ಜೆ. ಅಂಚದ ಪುನಃ ಏತು ಖುಷಿ ಉಪ್ಪುಂಡು. ಅವೇನು ನಮಕ್ ಇತ್ತೆ ಮೂಲ ಎನ್ನನಗನೇ ಆತು ಖುಷಿ ಆಪುಂಡು. ಅಪ್ಪಗ ನಮ್ಮ ಶರೀರದ ಪಿರೋಡು ದಾಯ ಬೆರಿತಾಗುಂಡು. ಶರೀರ ಬೋಡು, ನಮ್ಮ ಪಾತ್ರ ಮಲ್ಪರೆ ಬೋಡು, ಐತ ಆರೋಗ್ಯ ಬೋಡು. ಆಂಡ ಅವು ಐಟ್ ಮೋಹ ಬೊಡ್ಚಿ, ಮಮತ್ವ ಬೊಡ್ಚಿ. ಎಂಚ ಬೆಣ್ಣೆ ಹಿಡ್ದು ಕುಜಲ್ ಪೋಪುಂಡ ಅಂಚ ಪೋಪುಂಡು, ಅಂಚ ಪೋವೊಡು ನಮ್ಮ ಮೂಲು ಶರೀರೊಡು. ಆತ ಮಮತ್ವ ಇತ್ತಿನೇನೆ ಬುಡೋಡು, ನಮ್ಮ ಕನೆಕ್ಷನ್ ಡಿಟ್ಯಾಚ್ಡ್ ಆದ್ ಉಪ್ಪೊಡು. ಶರೀರ ನಮಕ್ ನನ ಈ ಶರೀರ ಬುಡ್ನಗ ಹೊಸ ಶರೀರದಲ ಸಾಕ್ಷಾತ್ಕಾರ ಆಯರೆ ಉಂಡು. ಪರಮಾತ್ಮೆ ಮಲ್ಪವೇರು. ಅವಳು ವಜ್ರ ವೈಡೂರ್ಯದ ಅರಮನೆ, ಆ ನಮನದ ಪ್ಯಾಲೇಸ್ ಉಪ್ಪುಂಡು. ಅಂಚದ ಪುನಃ ಅಂಚಿನ ಒಂಜಿ ಜನ್ಮದೆತ್ತು ನೋಡಂಡ ಅಂಚಿನ ಒಂಜಿ ಜಗತ್ತಡು ಪರಮಾತ್ಮೆ ಸ್ಥಾಪನೆ ಮಂತಿನ ಅಂಚಿನ ಜಗತ್ತಡು ಅವಲ ಭಾರತಡು ಭಾರತ ಮಹಾನ್ ಐಟ್ ನಮ್ಮ ಜನ್ಮ ಓಡುಂದಂಡ ನಮ್ಮ ಏತ್ ಪರಿಶ್ರಮ ಬರೋಡು. ಮೂಲ ಪರಿಶ್ರಮ ಒಯ್ಟ್ ಬರೋಡು ಖಾಲಿ ಏನನ ಯಾನ್ ಆತ್ಮಾಂದೆಂದು ಪರಮಾತ್ಮ ನೆನಪು ಮಲ್ಪನೇಟ್. ಏರ ನಿದ್ರೇನು ಜೀತುವೇರ ವಿನ್ನಾಪೇರ.
ರೈಟ್. ಅಕುಲು ಜೋಕುಲು ಒಂಜಿ ಅಮ್ಮೆರೆನ ನೆನಪು ಮನ್ಪುನೆಟು ಏತ್ ನಮ ಜಾಸ್ತಿ ಅಮ್ಮೆರೆನ ನೆನಪು ಮನ್ಪುವ ಅಪಗ ನಮಗ್ ನಿದ್ರೆದೆಲ್ಲ ಅತಿ ಕ್ಯಾರ್ ಆಪುಜಿ, ನಿದ್ರೆಲ ನಮಗ್ ಕಮ್ಮಿಂದ ಆಪುಜಿ. ಭಗವಂತನ ನೆನಪು ಮಲ್ಪಂದೆ ನಿದ್ರೆ ಬುಡ್ರೆ ಬಲ್ಲಿ ಆರೋಗ್ಯದ ದೃಷ್ಟಿಡ್ ಎಡ್ಡೆ ಇತ್ತು. ಆಂಡ ನಮ ಏತ್ ಯೋಗ ಮಂತದ್ದು ಏತ್ ಆರ್ನ ಪವರ್ಸ್ ದೆತ್ತೊಂದು ಉಪ್ಪುವ ನಮಕ್ ಒಂತೆ ಸಮಯ ಜೆತ್ತುಂಡಲ ನಮಕ್ ನಮ ಖುಷಿ ಉಪ್ಪುವ, ನಮ ರಿಫ್ರೆಶ್ ಅದು ಉಪ್ಪುವ, ನಮಕ್ ಅವು ಫೀಲೇ ಆಪುಜಿ. ಡ್ರಾಮದ ಏರು ಈ ರಹಸ್ಯನು ಬುದ್ಧಿಡ್ ದೀಪೇರ ಅಕುಲು ಏಕ್ದಮ್ ಶೀತಲ ಆದುಪ್ಪುವೆರ್, ಶಾಂತ ಒವೇ ನಮೂನೆದ ಗಡಿಬಿಡಿಜಿ. ಮಹಾರಥಿ ನಕುಲು ಅಕುಲು ಪಂದುಜೇರು, ಹಲ್ಚಲ್ ಆಪುಜೇರು. ಶಿವಬಾಬಾ ಏತ್ ನೆನಪು ಮನ್ಪುಂಡು ಆತ್ ಸಂಬಾಲ್ಲ ನಮ್ಮ ಆರ್ ಮಲ್ಪುವೆರ್. ಬೊಕ್ಕ ದುಕ್ಕೊಡ್ದು ಶಾಂತಿದ ದಾನ ಕೊರ್ಪೇರು. ದುಕ್ಕೊಡಿತಿನ ಜೋಕ್ಲೆಗ್ ಪರಮಾತ್ಮೆ ತಿಕ್ಕಿ ಬೊಕ್ಕ ದಾದೆ ನಮಕ್ ಶಾಂತಿ ಖುಷಿ ತಿಕ್ಕೊಂದೇ ಉಪ್ಪುಂಡು. ಅಂಚನೆ ಜೋಕ್ಲೆ ನಿಕುಲ್ಲ ಕೊರ್ಲೆ, ಯಾನ್ ಎಂಚ ನಿಕ್ಲೆ ಕೊರ್ಪೆ ನಿಕುಲ ಅನ್ಯ ಜೋಕ್ಲೆಗ್ ಕೊರ್ಲೆ, ಎನ್ನ ಪರಿಚಯ ಪನ್ಲೆ ಅಕ್ಲೆಗ್ ಕೊರ್ಲೆ ಪನ್ಪೇರು. ಅಂಚೆನೆ ಏಕ್ದಮ್ ಆದ್ ಶಾಂತ ಆದ್ ಪೋಪೇರು. ಶಾಂತಿಡ್ ಏತ್ ನೆನೆಪುಡು ಇತ್ತದು ನಮ ಕೊರ್ಪ ಆತ್ಮಲ ಗೊತ್ತಾಪುಂಡು. ಆ ಆತ್ಮಲ ನಮ್ಮ ಕುಲತನ ಪಂಡ ದಾಯೆ ಅವು ಶಾಂತ ಆಪುಂಡು, ಪ್ಲಸ್ ಖುಷಿ ಆಪುಂಡು, ಕೇನರ್ ಇಂಟ್ರೆಸ್ಟ್ ಉಪ್ಪುಂಡು. ಅವು ನಮ್ಮ ಕುಲತ ದೈವಿ ಕುಲತ ಅಂದ್ ಲೆಕ್ಕ ತುಲೆ ಬಾಬಾ ಅವೆಲ್ಲ ನಮಕ್ ಪನ್ಪೇರು. ಆಯ್ಟ ರಸ ತಿಕ್ಕುಂಡು ಅಕ್ಲೆಗ್, ಆ ರಸ ಪರಮಾತ್ಮನ ಪ್ರೀತಿ ತಿಕ್ಕುಂಡು ಅಕ್ಲೆಗ್. ಅಕುಲು ಕುಲ್ಲುವೇರು, ಕೇನುವೇರು, ಇಷ್ಟ ಆಪುಂಡು ಅಕ್ಲೆಗ್, ಬರ್ಪೇರು ಸೆಂಟರ್ಸ್ಗ್ಲ. ನೆನೆಪುಡು ಇತ್ತಂಡ ಬಾಬನ ಪ್ಯಾರ್ಲ ಪ್ರೀತಿಲ ತಿಕ್ಕೊಂದು ಉಪ್ಪುಂಡು. ಜಾಸ್ತಿ ಭಕ್ತಿ ಮಲ್ತಿನಕುಲು ಜಾಸ್ತಿ ಓದುವೇರು ಪನ್ಪೇರು. ಭಗವಂತನೇತ ಭಕ್ತಿ ಮಂತೊಂದು ಬೈದನ ಅಶ್ವತ್ಥ ಮೂಜಿ ಜನ್ಮಡು ದ್ವಾಪರುಡು ದಿಂಚಿ ಅಕ್ಲೆಗ್ ಬೇಗ ಇಂದು ಶಿಕ್ಷಣ ಅರ್ಥ ಆಪುಂಡು ಪನ್ಪೇರು ಭಗವಂತೆ. ಅಕ್ಲೆ ಮಸ್ತ್ ಪ್ರೀತಿ ಉಪ್ಪುಂಡು. ಅಕುಲು ಒಂಜಿ ದಿನಲ ಮುರಳಿ ಮಿಸ್ ಮಲ್ಪುಜೇರು. ಅಕುಲು ಕೆನುವೇರು ಬಾಬನ ಮುರಳಿ, ಅವೇನ ಅರ್ಥ ಮಂತೊನುವೇರು, ಐತ ವಿಚಾರ ಮನ್ಪುವೇರು. ಎಂಕುಲು ಪೂರ ಒಂಜಿ ಅಮ್ಮೆರ್ನ ಜೋಕುಲು ಸೋದರತ್ತೋಡು ನಮ್ಮ ಉಪ್ಪೊಡು ಪನ್ಪಿನ ಆ ಪ್ರೀತಿ ಆ ಸ್ನೇಹ ಸಹಯೋಗ ಬರ್ಪೇರು. ಮಾತ ಅರ್ಥ ಮಲ್ತೊನುವೇರು. ದೃಷ್ಟಿಲ ಅಕಲೆಗ್ ಆತ್ಮದ ಮಿತ್ತು ಪೋಪುಂಡು. ಅವು ಬಾರಿ ಸೂಕ್ಷ್ಮ ವಿಚಾರ ಅಂದು. ದಾಯೆಪಂಡ ಒಂದು ಶ್ರೇಷ್ಠ ಪಡಾಯಿ. ಅಂಚೆನೇನೆ ಕುಡೊಂಜಿ ಅವ್ಯಕ್ತ ಮಹಾವಾಕ್ಯ ಭಗವಂತ ಪನ್ಪೆರ್ ಪಂತೆರ್. ದಾಯೆಪಂಡ ಒಂಜಿಂದು 18 ತಾರೀಕು ಬ್ರಹ್ಮಬಾಬನ ಸ್ಮೃತಿ ದಿನದ ಲೆಕ್ಕದ ಬೊಕ್ಕೊಂಜಿ ಇನಿ ಸಂಡೆದ ಮುರಳಿ. ಸೊ ಅವಲ ಅವ್ಯಕ್ತವಾಣಿ. ಅಂಚದುಪ್ಪುನಗ ಮಹಾವೀರ ಜೋಕುಲ್ನ ಸಂಘಟನೆದ ವಿಶೇಷತೆ ದಾದ ಅಂದು ಪನ್ಪೆರ್. ಏಕರಸ ಬೊಕ ಎಕ್ಟಿಕ್ ಸ್ಥಿತಿ ಪಂಡದ ಏಕದಮ್ ಒರಿಯೆ ಒರಿಯನ್ ಬುಡ್ನ ಏರ್ಲ ಇಜ್ಜಿ ಪನ್ಪಿನ ಏತ್ ನಮ್ಮ ಸಂಘಟನೆ ಇಪ್ಪು ಆತ ನಮ್ಮ ಸಂಘಟನೆ ಸ್ಟ್ರಾಂಗ್ ಆಪುಂಡು ಪನ್ಪೆರ್.
ಮಹಾವೀರನಕುಲು ಆಪರ್. ಅಂಚನೆ ನಿಕುಲು ಒರಿ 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 ಒರಿಯ ಸೇರ್ನಾಗ ಅವು ಸಂಘಟನೆದ ವಿಶೇಷತೆ. ಐತ ವಿಶೇಷತೆನೇ ಒರಿ ಪನ್ಪಿನ ಲೇಖ. ಆ ಮಹಾವೀರ ಪಂಡ ವಿಶೇಷ ಆತ್ಮಲು. ಒಂಜೇ ಸಮಯಡು ಒಂಜೇ ನೆಟ್ ಲಗನಡ್ ಏಕ್ದಮ್ ಒಂಜೇ ಸ್ಥಿತಿಟು ಉಪ್ಪುನು. ಅರ್ಥ ಅರ್ಥ ಪಂಡಂಡೈತ ಏತ್ ಸಮಯಡು ಏಪ ಒಲ್ಪ ಎಂಚ ಬೋಡು ಅಪಗ ಆ ಪೊರ್ತುಡು ಆ ಸಂಘಟನೆಡು ಪೂರೆರ್ಲ ಒಂಜೇ ಸ್ಥಿತಿಟು ಉಪ್ಪುನು. ಏಪ ಸಂಘಟನೆ ಸಂಘಟನೆ ಉಪ್ಪುನ ಎತನೆಟ್ಟ ಅತ ಎಂಚ ಪಂಡಂಡ ಏಪ ಒಟ್ಟಿಗೆ ಒತ್ತುದು ಒಂಜೇ ಲೆಕ್ಕ ಉಪ್ಪುಂಡು ಅಪಗ ಅಲ್ಪ ಸಿದ್ಧಿ ತಿಕ್ಕೊಂಡು, ಇಜಿಂಡ ಸಿದ್ಧಿ ತಿಕ್ಕುಜಿ ಎಂದು ಪನ್ಪೇರು ಭಗವಂತೆ. 5 ಮಿನಿಟ್ ಫುಲ್ ಸ್ಟಾಪ್ ಪಾಡ್ದು ಒಂಜೇ ದಮ್ಮಿಡ ವ್ಯರ್ಥ ಸಂಕಲ್ಪನ ಬಂದ್ ಮಂತದ ಬೀಜರೂಪ ಸ್ಥಿತಿ ಇಟ್ಟು ಸ್ಥಿತ ಆವೊಡು ಭಗವಂತನೊಟ್ಟಿಗೆ. ಏಕ್ದಮ್ ಒಂಜೇ ಒಂಜಿ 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 ಸೆಕೆಂಡ್ ಫುಲ್ ಸ್ಟಾಪ್ ಆವೊಡು ವ್ಯರ್ಥಗು. 5 ಮಿನಿಟ್ ಬೀಜರೂಪ ಸ್ಥಿತಿ ಉಪ್ಪುಡು ಇಡೀ ಸಂಘಟನೆಲ ಅಪಗ ಸಾಧ್ಯ ಪನ್ಪೇರು. ಆ ಅಭ್ಯಾಸ ಉಂಡ ನಿಕ್ಲೆಗ್ ಕೇನುವೇರು. ವ್ಯರ್ಥ ಸಮಾಪ್ತ ಆಪುಂಡು, ಸಮರ್ಥ ಆದುಪ್ಪುಂಡು. ಐಕ್ ದಾದ ಐಕ್ ಬೋರ್ಡು ಕಾರ ಐಕ್ ರಡ್ಡ್ ಪಾಯಿಂಟ್ಸ್ ಐಕ್ ದಾದ ಅಗತ್ಯ ಉಂಡು? ಫೇತ್, ವಿಶ್ವಾಸ ಬೊಕ್ಕ ಸಮಾನಕ್ಕೆ ಎಂಚಿನ ಇತ್ತಂದಲ ಅಡ್ಜಸ್ಟ್ ಆಪಿನಂಚಿನ ಶಕ್ತಿ ನಮ್ಮಡ ಇತ್ತಂಡ ಸಂಘಟನೆ. ಅಪಗ ತುಲೆ ಒಂಜಿ ಗ್ರೂಪ್, ಒಂಜಿ ಯೂನಿಟಿ, ನಮ್ಮ ಪರಿವಾರ ಅತ್ತಂದಂಡ ಒಂಜಿ ಗ್ರೂಪ್ ಉಂದಾಂಡಲ ಇತ್ತೆ ಒಂಜಿ ದೇವಸ್ಥಾನಡು ಓಲ ಒಂಜಿ ಕೆಲಸ ಮಲ್ಪೊಡಂಡಲ ಅಲ್ಪ ಸಂಘಟನೆ ಇಚ್ಚಿಂದಂಡ ದಾದ ಪ್ರಯೋಜನ? ಇಲ್ಲಡ್ಲ ನಾಲ್ ಜನ ಒಟ್ಟಾದ ಮನ್ಪುನಂದುವೇ ಬೇತೆ, ಒರಿ ಒರಿ ಮಲ್ಪುನನೇ ಕಾರ್ಯಲು ಬೇತೆ. ಅಪಗ ಐಕ್ ಸಂಘಟನೆ ಒಗ್ಗಂದಾನಾಗ ಒರಿ ಒರಿಯನ ಒಂಜೊಂಜಿ ಸಂಸ್ಕಾರ ಉಪ್ಪುಂಡು. ನಮ್ಮ ಏತ್ ಐಟ್ ಅಡ್ಜಸ್ಟ್ ಆವೊಂದು ಅಕ್ಲೆನ ದುಂಬು ದೀವೊಂದು ಪರಮಾತ್ಮೆ ಪನ್ಪೆರ್ ಒಂಜ ಸಮಯದ ಪ್ರಮಾಣ ಉಪ್ಪು, ಒಂಜ ಅಕಲ್ನ ಭಾವ ಎಡ್ಡೆ ಉಪ್ಪು, ಆಂಡ ಸಂಸ್ಕಾರ ವಜಸೆ ಅಂಚ ಆಪುಂಡು ಅಂದ್ ಪನ್ಪೆರ್. ಸಂಘಟನೆ ತನ್ನ ತನ್ನ ಸಂಸ್ಕಾರದ ಮಿತ್ತು ಉಪ್ಪು ಅವೆನ್ ಪನ್ಪೆರ್ ಭಗವಂತ. ರೆಹಮ್ ದಿಲ್ಲ ಅದು ಉಪ್ಪುಡು ಅಕ್ಲ್ನೊಟ್ಟಿಗೆಲ್ಲ ನಮ್ಮ ಅಕ್ಲ್ನಕ್ಲ ಕಲ್ಯಾಣ ಉಂಡು, ನಮ್ಮಲ ಕಲ್ಯಾಣ ಉಂಡು, ಪ್ಲಸ್ ನಮ್ಮ ಮಹಾಪರಿವರ್ತನದ ಕಲ್ಯಾಣಗುಲ.